ಓಪನ್ ಆಯಿತು. ಇನ್ನೊಂದು ಕಡೆ ಚಚ್ಚಬೇಕು.
ಅದು ಯಾರು ಕಂಡಿಡಿದ್ರ?
ನಾನು ಐಕನ್ ತಿಂತೀನಿ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ.
ನೋಡಿ ಫ್ರೆಂಡ್ಸ್, ಅಮ್ಮ ಯಾವ ಥರ ಪೊಮೊಗ್ರಾನೆಟ್ ಕಟ್ ಮಾಡುತ್ತಂತ. ಫಸ್ಟಿಗೆ ಸೈಡಲ್ಲೆಲ್ಲ ತುದಿಯಾಗಿ ಕಟ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಸೈಡಾಗಿ ಚುಚ್ಕೊಂಡು ಹೋಗ್ಬೇಕು, ಫುಲ್ ಹಿಂಗೆ ಹೋಗ್ಬೇಕು. ರೌಂಡ್ ಆದಮೇಲೆ ಅರ್ಧ ಕಟ್ ಮಾಡಬೇಕು, ಇನ್ನೊಂದು ಕಡೆ ಚುಚ್ಚಬೇಕು, ಹಂಗೆ ಚುಚ್ಚುತ್ತಾ ಇರಬೇಕು. ಈಗ ನಾಲ್ಕು ಕಡೆ ಕಟ್ಟಾಗೈತಾ? ಈಗ ಮತ್ತೆ ಚುಚ್ಚಿ ಸರ್ಕಲ್ ಮಾಡಬೇಕು. ಸರ್ಕಲ್ ಆದಮೇಲೆ ಕಟ್ ಮಾಡ್ತಾರೆ ನೋಡಿ. ನೋಡಿ ನೋಡಿ, ಓಪನ್ ಆಯಿತು, ಮತ್ತೆ ಓಪನ್ ಆಯಿತು. ಈಗ ನಾನು ಐಕನ್ ತಿಂತೀನಿ.
ಯಾವಳೆ ಇವಳು ತಿನ್ನೋದ್ರಲ್ಲೇ ಇರ್ತಾಳೆ.
ಮಾ ಒಂದು ಬಾಲು, ಮಾ ಒಂದು ಬಾಲ್.
ಅಯ್ಯೇ,
ಏ
ಬರ್ಲಿಲ್ವಾ?
ಹ್ಞೂ ನೋಡ್ರಾ? ಇದಾದಮೇಲೆ ಒಂದು ಬಾಲ್ ಇಸ್ಕೊಳ್ಬೇಕು. ಕೊಡಮ್ಮ ಬಾಲ್.
ಅಯ್ಯಯ್ಯೋ, ಕೆಟ್ಟೋಗೈತೆ ಇದು. ಇರು ಒಂದು ನಿಮಿಷ,
ಹ್ಞೂ
ಆಮೇಲೆ ಕೊಡುವೆ.
ಈಗ ಕೆಟ್ಟೋಗಿರೋ ಪಡ್ನ ತೆಗಿಬೇಕು. ತೆಗಿಯೋದಲ್ಲ, ಚುಚ್ಚಿ ತೆಗಿಬೇಕು. ಇದಾದಮೇಲೆ ಅಲ್ಲಿ ಬಿದ್ದಿರೋದೆಲ್ಲ ನಾವು ಐಕೊಂಡು ತಿನ್ಬೇಕು. ಓಕೆ, ಇನ್ನು ಅರ್ಧ ಮಿಕ್ಕೈತೆ, ಇನ್ನು ಅರ್ಧ ಕಟ್ ಮಾಡ್ತಾರೆ.
ಅಯ್ಯೋ, ಇದೇನು ಎಲ್ಲ ಹಿಂಗೆ ಕೆಟ್ಟೋದು ಒಂದು ಏನೇ ಸೌಂಡು? ಹಾಂ, ಓ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾಳೆ.
ನಿನ್ನ ಮ್ಯೂಸಿಕ್ ನಾನು ಹೇಳ್ತಾ ಇದ್ದೀನಿ. ಸೊ ಅಮ್ಮ ಈಗ ಬಾಲ್ ಕೊಡ್ತಾರೆ. ಬಾಲ್ ಬಾಲ್ ಬಾಲ್.
ತಗೋ.
ಏ ಬಾಳೆಹಣ್ಣು ಬಂದ್ಬಿಡ್ತು. ಬಾಳೆಹಣ್ಣು, ಅದೇ ಬಾಳೆಹಣ್ಣು, ಅದೇನಂತಾರೆ, ಗಡ್ಡನೋ ಗುಡ್ಡನೋ ಅದು ಕಟ್ಟೈತೆ ನಡ್ರಾ.
ಬಾಳೆನು ನೋಡ್ರ, ಏನೇ ಹಿಂಗೆ ಮಾತಾಡ್ತಾ ಇದೀಯಾ?
ಹ್ಞೂ
ಬಾಲ್.
ಅಲ್ಲ, ಬಿಡಿಸಿದ್ರೆ ಮಾತ್ರ ಬೇಕು ಇವ್ರಿಗೆ, ಇಲ್ಲಾಂದ್ರೆ ವಾರಂಗಟ್ಲೆ ಒಣಿಕೊಂಡ್ ಬಿದ್ದಿದ್ರು ಅದು ಮೂಸು ನೋಡಲ್ಲ ಇವರು.
ಬಿಡ್ಸಿ.
ಹಾ ತಗೊಳವ, ಯಾರನ್ನ ಹಿಂಗೆ ಬಿಡ್ಸ್ಕೊಂಡ್ ಕೂತಿದ್ದಾಗ ತಿನ್ಬೇಕಾದ್ರೆ ಬರ್ತದ ನಿಮಗೆ. ಮಿದ್ದಿದ್ದಂತೆ ನಿಮಗೆ ಕಣ್ಣಿಗೆ ಕಾಣಲ್ಲ ಅದು.
ಹ್ಮ್.
ಹಾಂ, ಯಾಕೆ ಬಿಡಿಸ್ಕೊಡ್ಲಿ, ಯಾರನ್ನ ಕಟ್ ಮಾಡ್ಕೊಡ್ಲಿ ಅಂತ ಅಷ್ಟು ಸೋಂಬೇರಿಗಳು ನೀವು. ಮಾಡೋ ಕೆಲಸ ಬಿಟ್ಟು ನಾವು ಮಾಡ್ಕೊಂಡು ಕೂತ್ಕೊಂಡಿರ್ತೀನಿ ನಾನು ಹಂಗೆ. ನಗ ಬೇರೆ ಬರ್ತತೆ ಇವಳಿಗೆ.
ಅಲ್ಲ, ಅವಳನ್ನ ನೋಡಿ ಹೆಂಗ್ ತಿಂತವಳಂತ.
ಹ್ಞೂ,
ಓಕೆ, ನೋಡಿದ್ರಾ?
ಯಾರನ್ನ ಬಿಡಿಸಿ ಕೊಟ್ರೆ, ಕಟ್ ಮಾಡಿಕೊಟ್ರೆ ಚೆನ್ನಾಗ ಓದ್ತತೆ ಡಬಲ್ ಡಬಲ್ಲು. ಅದೇ ನೀವೇ ಕಟ್ ಮಾಡಿಕೊಟ್ರೆ ಒಬ್ರಿಗೆ ಅಂದರೆ ಮಾತ್ರ ಆಗಲ್ಲ ಅಲ್ವೇ?
ಹ್ಮ್
ಹ್ಞೂ, ಗಂಡಿರ ಮನ್ಗೆ ಹೋದಾಗ ಗಂಡು ಕೇಳ್ತಾನಲ್ಲ, ಅವಾಗ ಮಾಡಿರಂತೆ.
ಹ್ಮ್
ಮನೇಲಿರೋರು ಅಪ್ಪ ಅವ್ವಂಗೆ ಮಾಡ್ಕೊಡೋಕ್ಕಾಗಲ್ಲ ನಿಮಗೆ.
ನೋಡಿದ್ರಾ?
ನೋಡ್ತಾನೆ ಅವರೇ, ನೋಡ್ತಾನೆ ಅವರೇ.
ಅಮ್ಮನಿಂದ ಕಲ್ಕೊಳ್ಳಿ.
ಏನ
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು.
ಪೊಮಗ್ರೆನೆಟು ಕಟ್ ಮಾಡೋದು.
ಲೇ, ಕರೆಕ್ಟಾಗಿ ಪೂರ ಮಾತಾಡೆ, ಅರ್ಧಂಬರ್ಧ ಹೇಳ್ಬೇಡ, ಅಪಾರ್ಥ ಆತದೆ.
ಹ್ಞೂ, ಮತ್ತೆ ಮಾತಾಡಲಿ.
ಮೊದಲೇ ನನ್ನ ವೀಡಿಯೋದಲ್ಲಿ ಅಪಾರ್ಥ ಮಾಡ್ಕೊಂಡು ಮಾ ಕಮೆಂಟ್ ಹಾಕೋರೇ ಹೆಚ್ಚಿಗೆ ಆಗವ್ರೆ.
ಹ್ಞೂ
ನನ್ನ ಮಕ್ಳಿಗೆ ಅದು ಏನು ಕಾಣಿಸೋದು ಏನು,
ಹ್ಞೂ
ಹೆಂಗೆ ಕಮೆಂಟ್ ಹಾಕಿದ್ರು ಏನೇನೋ ಒಂದೊಂದು ಒದರುತ್ತಾನೇ ಇರ್ತವೆ.
ಹ್ಞೂ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಓಕೆ.
ನಾನಿರೋದೇ ಹೀಗೆ ಸ್ವಾಮಿ ಅಂತ ನಾನು
ಹ್ಞೂ
ಹಾಕಿ ಏನು ಹಾಕಿದ್ರು ನನಗೆ ಏನೂ ಆಗಲ್ಲ. ಹ್ಞೂ, ಯಾಕೆ ಯಾಕೆ ಓಕೆ ಓಕೆ ಅನ್ಕೊಂಡು ಇಲ್ಲಿಗೆ ಹತ್ತು ಸಲ ಆಯಿತು.
ಓಕೆ, ಬಾಯ್ ಬಾಯ್. ಓಕೆನಾ?
ಹಾಂ, ಹಾಕ್ರಪ್ಪ ಕಮೆಂಟ್ ಹಾಕಿ. ಅವಳು ಓಕೆ ಓಕೆ ಅಂತ ಎರಡು ಸಲ ಹೇಳಿದ್ಲು, ಕಮೆಂಟ್ ಹಾಕಿ.
ಹ್ಞೂ ಹ್ಞೂ
ಹಾಂ, ಇನ್ನೊಂದ್ಸಲ ಬರ್ಬೇಕಾಯ್ತು.
ತಾಟ ಇಲ್ಲ.
ಟಾಟಾ ಅವ್ರ ಮನೇಲಿ ಅವರೇ ತಾತೀರ್.
ಹಾಂ,
ಹ್ಞೂ, ಓ ಆ ಇದು
ಸರಿ, ಬಾಯ್ ಬಾಯ್ ಅಲ್ಲ. ಓಕೆನಾ? ಓಕೆನಾ?
ಹಾಂ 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 ನಾನೇನ ಕೇಳಿ.
ಹಾಂ, ಬಾಯ್ ಬಾಯ್. ನೀನು ಹೇಳು. ಬಾಯ್ ಬಾಯ್.
ಹಾಂ, ನಂದು ಆಯಿತು, ಬಾಯ್ ಬಾಯ್.
ಹ್ಞೂ Okay, bye bye.
ಅಯ್ಯೋ ಓಕೆ, ಅದು ಯಾರು ಕಂಡಿಡಿದ್ರ ಓಕೆನಾ?
<laughs> Okay, bye bye.
ಆಯ್ತು, ಓಕೆ.
ಅಷ್ಟೇ.